ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEETH MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯವನ್ನ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಹೌದು, ಎಲ್ಲರ ಅಡುಗೆ ಮನೆಯ ಮಸಾಲೆ ಡಬ್ಬಿಯಲ್ಲಿ, ಅಡುಗೆ ಮನೆಯಲ್ಲಿ ಲವಂಗ ಇದ್ದೇ ಇರುತ್ತೆ. ಈ ಲವಂಗದಲ್ಲಿ ಅದೆಂತಹ ಪ್ರಮಾಣದ ಅಪಾರ ಶಕ್ತಿ ಇದೆ ಅಂತಂದ್ರೆ ಅದ್ಭುತ, ಪರಮಾದ್ಭುತ. ಜೀವನಕ್ಕೆ ಅದೆಂತಹದ್ದೇ ದೊಡ್ಡ ಕಷ್ಟ ಬಂದರೂ ಕೂಡ, ಬೆಟ್ಟದಂತ ಕಷ್ಟ ಇದ್ರೂ ಮಂಜಿನಂತೆ ಕಳೆಯುವಂತಹ ಏಕೈಕ ಗುಣ ಇರುವಂತಹ ವಸ್ತು ಲವಂಗ. ಈ ಲವಂಗ ಮುರಿದಿರಬಾರ್ದು, ಕಟ್ಟಾಗಿರಬಾರ್ದು. ಈ ರೀತಿ ಈ ರೀತಿಯಾದಂಥ ಲವಂಗ ತಗೋಬೇಡಿ. ಈ ಅನುಷ್ಠಾನ ಮಾಡೋದಕ್ಕೆ ಪೂರ್ತಿಯಾಗಿ ಹೂವಿರುವಂತಹ, ನೋಡಿ ಇಲ್ಲಿ ಹೂವಿದೆ, ಈ ಹೂವಿರುವಂತಹ ಲವಂಗನೇ ಆಗ್ಬೇಕು. ಜಾಸ್ತಿ ಬೇಡ, ಐದೇ ಐದು ಲವಂಗ ತಗೊಳ್ಳಿ. ಈ ಐದು ಲವಂಗಗಳು ನಾವು ಜೀವನದಲ್ಲಿ ಎಷ್ಟೇ ಹತಾಶರಾಗಿರ್ಲಿ, ಸೋತು ಕೂತಿದ್ರೂ ಕೂಡ ಗೆಲುವಿನ ನಗು, ಗೆಲುವನ್ನ, ಸಂಭ್ರಮವನ್ನ, ಜಯ ವಿಜಯವನ್ನ, ಹಣಕಾಸನ್ನ, ಆರೋಗ್ಯವನ್ನ, ಕೀರ್ತಿ ಖ್ಯಾತಿ ಸಂಪತ್ತನ್ನ ತಂದುಕೊಡುವಂತಹ ಅಪಾರ ಶಕ್ತಿ ಹೊಂದಿವೆ ಈ ಲವಂಗ. ಹಾಗಾದ್ರೆ ಲವಂಗ, ಐದೇ ಐದು ಲವಂಗವನ್ನು ಇಟ್ಕೊಂಡು ಜೀವನದಲ್ಲಿ ಗೆಲ್ಲೋದಕ್ಕೆ ಯಾವ ನೋಡೋದಕ್ಕೆ ಸರಳ ಅನಿಸಿದ್ರು ಕೂಡ ಪವರ್ಫುಲ್ ರೆಮಿಡಿಯನ್ನ ಮಾಡ್ಕೋಬೇಕು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಹಾಗಾಗಿ ಈ ಸಂಚಿಕೆಯನ್ನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ಸಂಚಿಕೆಯಲ್ಲ. ಈ ಸಂಚಿಕೆ ನೋಡಿ ಹೇಳೋ ಅಷ್ಟರಲ್ಲೇ ನಿಮ್ಮ ಜೀವನದಲ್ಲಿ ಗೆಲುವಿನ ಹುಮ್ಮಸ್ಸು, ಆತ್ಮವಿಶ್ವಾಸ ಬಂದಿರುತ್ತೆ. ಇದನ್ನ ರೆಮಿಡಿ ಮಾಡ್ಕೊಂಡ್ಬಿಟ್ರಂತೂ ಗೆಲುವೇ. ಅಂತಹ ರಹಸ್ಯ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ JEETH MEDIA NETWORK ವಾಹಿನಿ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ಹೇಳಿ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತಿ. ಮತ್ತೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ, ನಿಮಗೋಸ್ಕರ, ವಿಶೇಷವಾಗಿ ನಿಮಗೋಸ್ಕರ.
ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮ್ಗೇನ್ ಲಾಭ ಗುರುಗಳೇ ಅಂತ ಕೇಳ್ತೀರಾ? ಅಪಾರ ಪ್ರಮಾಣದ ಲಾಭ ಇದೆ. ಯಾಕೆಂದ್ರೆ ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ವಿಶೇಷ ವಾಸ್ತು, ಜ್ಯೋತಿಷ್ಯ, ವಾರ ಭವಿಷ್ಯ, ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಎಂಜಾಯ್ ಮಾಡಬಹುದು. ನೀವು ಮೆಂಬರ್ ಆಗೋದಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ತುಂಬಾ ಇಂಟ್ರೆಸ್ಟಿಂಗ್ ಫೀಚರ್ ಇದೆ, ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರು, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಅದರಲ್ಲಿ ಒಬ್ಬ ವೀಕ್ಷಕರಿಗೆ, ಒಬ್ಬ ಅದೃಷ್ಟಶಾಲಿ ವೀಕ್ಷಕರಿಗೆ ನಾವು ಈ ಒಂದು ನೇರ ಪ್ರಸಾರದಲ್ಲಿ ಕರೆಸಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತೀವಿ. ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಮನೆಗೆ ಕೊಡ್ತೀವಿ. ಈ ನೇರ ಪ್ರಸಾರದಲ್ಲಿ ಒಬ್ಬ ವೀಕ್ಷಕರು ಆ ಈಗ ಖಂಡಿತವಾಗಿಯೂ ನೋಡಬಹುದು, ಇಲ್ಲಿ ತಾವು JEEth MEDIA NETWORK ವಾಹಿನಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ, ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಸಾಕಷ್ಟು ಕಮೆಂಟ್ಗಳು ಕೂಡ ಹರಿದು ಬರ್ತಾ ಇದೆ, ನಿಮಗೂ ಕೂಡ ಧನ್ಯವಾದಗಳಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ಆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಾನೊಂದು ಇಂಪಾರ್ಟೆಂಟ್ ವಿಷಯವನ್ನ ಹೇಳಲೇಬೇಕು, ಅದನ್ನ ಹೇಳಿ ಸಂಚಿಕೆ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ, ಈ ತಿಂಗಳಿನಲ್ಲಿ ಎರಡು ಪರಮ ಅದ್ಭುತವಾದಂತಹ ಅಮೃತ ಸಿದ್ಧಿ ಯೋಗ ಇದೆ. ಆ ಅಮೃತ ಸಿದ್ಧಿ ಯೋಗದ ದಿನ ದಿನನೇ ನಾನು ಲಕ್ಷ್ಮೀ ಕುಬೇರ ಯಾಗವನ್ನ ಮಾಡಿಸ್ತಾ ಇದ್ದೀನಿ. ಆ ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಟ್ಟು ಹೋಮ ಮಾಡಿಸ್ತೀನಿ. ಹಾಗಾದ್ರೆ ಆ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಹಣ ಆಕರ್ಷಣೆ ಮಾಡುವಂತಹ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಈ ಯಂತ್ರವನ್ನ ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿಸ್ಬೇಕು ಅಂತಂದ್ರೆ ತಡ ಮಾಡಬೇಡಿ. ಸಾಕಷ್ಟು ಸಂಖ್ಯೆಯಲ್ಲಿ ವೀಕ್ಷಕರು ಹೆಸರು ಬರೆಸ್ತಾ ಇದ್ದಾರೆ, ನೋಂದಾಯಿಸ್ಕೋತಾ ಇದ್ದಾರೆ. ಒಂದ್ ನಂಬರ್ ಅನ್ನ ತೋರಿಸ್ತೀನಿ ವೀಕ್ಷಕರೇ, ಈ ನಂಬರ್ಗೆ ಈಗಲೇ ಮೆಸೇಜ್ ಮಾಡಿ, ನನಗೂ ಶ್ರೀಚಕ್ರ ಬೇಕು ಅಂತ ಮೆಸೇಜ್ ಮಾಡಿ. ಹಾಗೆ ಅಮೃತ ಸಿದ್ಧಿ ಯೋಗದ ದಿನ ಲಕ್ಷ್ಮೀ ಯಾಗದಲ್ಲಿ ನನ್ನ ಹೆಸರಲ್ಲಿ ಇಡಿಸಿ ಅಂತ ಹೇಳಿ ನಿಮ್ಮ ಹೆಸರು, ನಿಮ್ಮ ಮನೆಯವರ ಹೆಸರು ಕಳ್ಸೋದಕ್ಕೆ ಮರಿಬೇಡಿ. ಇದನ್ನ ಇಟ್ಟು ಪೂಜೆ ಮಾಡಿಸ್ತೀನಿ. ಮೂವತ್ತರಿಂದ ನಲ್ವತ್ತು ಅಥವಾ ಐವತ್ತು ದಿವಸ, ಅದು ಎಷ್ಟು ಸಿದ್ಧಿ ಕೇಳುತ್ತೆ ಅಷ್ಟು ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀವಿ. ಯಾರು ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ತರಿಸಿ ಪೂಜೆ ಮಾಡ್ತಾರೋ ಒಂದು ವರ್ಷದಲ್ಲಿ ಅವರ ಸಾಲ ತೀರುತ್ತೆ, ಸೋಲಿನಿಂದ ಗೆಲುವಿನ ಕಡೆ ಬರ್ತಾರೆ, ಮನೆಯಲ್ಲಿ ಮಕ್ಕಳಿಗೆ ಕೆಲಸ ಸಿಗುತ್ತೆ, ಮದುವೆ ಸೆಟ್ ಆಗತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಕೇಳಿದ್ದೆಲ್ಲ ಕೊಡುವಂತಹ ಪರಮ ಪವಿತ್ರ ವಸ್ತು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮನೆಯಲ್ಲಿಟ್ಟು ಪೂಜೆ ಮಾಡಿ ಮರಿಬೇಡಿ, ಬುಕ್ ಮಾಡಿಸ್ಕೊಳ್ಳಿ. ಬುಕ್ ಮಾಡಿಸ್ಕೊಳ್ಳೋದಕ್ಕೆ ಇಲ್ಲಿ ನಂಬರ್ ಕಾಣಿಸ್ತಾ ಇದೆ, ನಿಮ್ಮ ಅನುಕೂಲಕ್ಕೆ ಇನ್ನೊಂದ್ಸಲ ಸ್ಕ್ರೀನ್ ಶಾಟ್ ತೋರಿಸ್ತೀನಿ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ಈ ನಂಬರ್ ಅನ್ನ, ಶ್ರೀಚಕ್ರ ಬೇಕು ಅಂತ ಇವರಿಗೆ ರಿಕ್ವೆಸ್ಟ್ ಹಾಕಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ಇಲ್ಲಿ ನಾನು ಎರಡು ರೆಮಿಡಿಯನ್ನ ಹೇಳ್ಕೊಡ್ತೀನಿ, ಲವಂಗಕ್ಕೆ ಸಂಬಂಧಿಸಿದ ಎರಡು ರೆಮಿಡಿ. ನೋಡಿ, ನಾನಿಲ್ಲಿ ಒಂದು ಐದು ಲವಂಗ ತಂದಿದ್ದೀನಿ, ನನ್ನ ಕೈಯಲ್ಲಿದೆ. ಅದು ಹೂವಿರುವ ಲವಂಗವೇ ಆಗ್ಬೇಕು ಅಂತ ಹೇಳಿದ್ದೀನಿ. ಒಂದು, ಅದನ್ನ ಆಯ್ಕೆ ಮಾಡಿ ಇಟ್ಕೊಳ್ಳೋಣ. ಕಟ್ಟಾಗಿರೋ ಲವಂಗ ಬೇಡ ನಮಗೆ. ನೋಡಿ, ಎರಡು, ನೋಡಿ, ಇಲ್ಲಿ ಆಯ್ಕೆ ಮಾಡ್ತಾ ಇದ್ದೀನಿ. ಮೂರು, ನಾಲ್ಕು ಮತ್ತು ಐದು. ನಮಗೆ ಹೂವಿರುವಂತಹ ಕೇವಲ ಐದು ಲವಂಗ ಸಾಕು. ಎರಡು ರೆಮಿಡಿ ಹೇಳ್ಕೊಡ್ತೀನಿ. ನೋಡಿ, ನನ್ನ ಕೈಯಲ್ಲಿ ಐದು ಲವಂಗ ಇದೆ, ಹೂವಿರುವ ಐದು ಲವಂಗ. ಈ ಐದು ಲವಂಗಗಳನ್ನ ಏನ್ ಮಾಡಬೇಕು ಅಂತಂದ್ರೆ, ಮೊದಲನೆಯ ರೆಮಿಡಿ ನೋಟ್ ಮಾಡ್ಕೊಳ್ಳಿ. ನಿಮಗೆ ಜೀವನದಲ್ಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ ಅಂದಾಗ, ಹೋದಂತಹ ಕೆಲಸಗಳಲ್ಲಿ ಬರೀ ಸೋಲು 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 ಆಗ್ತಾ ಇದೆ ಅಂತಂದ್ರೆ, ಎದುರುಗಡೆ ಇರುವಂತಹ ವ್ಯಕ್ತಿ ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಂದಾಗ, ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾ ಇಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಹಾಗೆ ರಿಲೇಷನ್ಸು ಮತ್ತೆ ನಿಮ್ಮ ನೆರೆಹೊರೆಯವರ ಜೊತೆಗೆ ಜಗಳ ಆಗ್ತಾ ಇದೆ ಪದೇ ಪದೇ, ಆಫೀಸಲ್ಲಿ ನಿಮ್ಮ ಕೊಲೀಗ್ಸ್ಗಳ ಜೊತೆಗೆ ಆಗಾಗ ಜಗಳ ಕಿರಿಕಿರಿ ಆಗುತ್ತೆ, ಶತ್ರು ಕಾಟ ಇದೆ, ಇವೆಲ್ಲ ಇದ್ದಾಗ ಏನ್ ಮಾಡ್ಬೇಕು ಅಂತಂದ್ರೆ ಐದು ಹೂವಿರುವ ಲವಂಗ ತಗೋಬೇಕು. ನೋಡಿ, ಇಲ್ಲಿ ನನ್ನ ಕೈಯಲ್ಲಿ ಐದು ಹೂವಿರುವ ಲವಂಗ ಇದೆ. ಈ ಲವಂಗಗಳನ್ನ ಒಂದು ಬಿಳಿಯ ಬಣ್ಣದ ಹ್ಯಾಂಡ್ ಕರ್ಚೀಫ್ ಬಟ್ಟೆ, ಆ ಬಟ್ಟೆಯಲ್ಲಿ ಸಾಧ್ಯ ಆದಷ್ಟು ಯಾವ ಗೆರೆಗಳಾಗ್ಲಿ ಅಥವಾ ಡಿಸೈನ್ ಆಗ್ಲಿ ಏನೂ ಇಲ್ಲದೆ ತರ ನೋಡ್ಕೋಬೇಕು. ಹೊಸ ಕರ್ಚೀಫ್ ತಗೊಂಡ್ರು ಬೆಟರು, ನಿಮ್ಮ ಹತ್ರ ಇದ್ದದ್ದನ್ನ ವಾಶ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ಮತ್ತೆ ದುಡ್ಡು ಖರ್ಚು ಮಾಡೋದು ಬೇಡ, ಅನ್ನೆಸೆಸರಿ, ಮನೆಯಲ್ಲಿರೋದೇ ಯೂಸ್ ಮಾಡ್ಕೊಳ್ಳಿ. ಒಂದು ಬಿಳಿಯ ಬಟ್ಟೆ, ಹ್ಯಾಂಡ್ ಕರ್ಚೀಫ್ ಆಕಾರದ ಬಿಳಿಯ ಬಟ್ಟೆ. ಗುರುಗಳೇ ಬಿಳಿಯ ಬಟ್ಟೆ ಸಿಗ್ತಾ ಇಲ್ಲ, ತಗೊಳ್ಳೋದು ಬೇಡ ಅಂತಂದ್ರೆ ಮನೆಯಲ್ಲಿ ನಿಮಗೆ ವೈಟ್ ಪೇಪರ್ ಸಿಗುತ್ತೆ. ಬಿಳಿಯ ಒಂದು ನೋಡಿ ಎ ಫೋರ್ ಸೈಜ್ನ ಒಂದು ಪೇಪರ್ ಸಿಗುತ್ತೆ. ಇದರಲ್ಲೂ ಕೂಡ ನೀವು ಕಟ್ಟಿ ಇಟ್ಕೋಬಹುದು. ಬಟ್ಟೆ ಬಿಳಿಯ ಬಟ್ಟೆ ಇದ್ರೆ ಒಳ್ಳೆಯದು, ಇಲ್ಲಾಂದ್ರೆ ಪೇಪರಲ್ಲಿ ಕಟ್ಟಿಟ್ಕೊಳ್ಳಿ. ಐದು ಲವಂಗಗಳನ್ನ ಬಿಳಿಯ ಬಣ್ಣದ ಬಟ್ಟೆ ಅಥವಾ ಪೇಪರ್, ಬಿಳಿಯ ಬಣ್ಣದ ಪೇಪರ್, ಪೇಪರ್ ಅಂದ್ರೆ ಇದಕ್ಕೆ ಲೈನ್ಸ್ ಇರಬಾರ್ದು, ಪ್ಲೇನ್ ಆಗಿರ್ಬೇಕು. ಇದರಲ್ಲಿ ಕಟ್ಟಿ ನಿಮ್ಮ ಪರ್ಸ್, ಜೇಬು ಅಥವಾ ನೀವು, ನಾವು ಗುರುಗಳೇ ನಾವು ಮನೆಯಿಂದ ಹೊರಗಡೆ ಹೋಗಲ್ಲ, ಮನೆಯಲ್ಲೇ ಇರ್ತೀವಿ ಅಂದ್ರೆ ದಿಂಬಿನ ಕೆಳಗೆ ನಲವತ್ತೊಂದು ದಿವಸ ನಿಮ್ಮ ಒಂದು ಹತ್ತಿರ ಇರಬೇಕು. ಯಾವುದು? ಐದು ಹೂವಿರುವ ಲವಂಗ ಒಂದು ಬಿಳಿಯ ಬಣ್ಣದ ಹ್ಯಾಂಡ್ ಕರ್ಚೀಪ್ ಅಥವಾ ಬಿಳಿಯ ಬಣ್ಣದ ಪೇಪರಲ್ಲಿ ಕಟ್ಟಿ ನಲವತ್ತೊಂದು ದಿವಸ ನಿಮ್ಮ ಹತ್ರ ಇಟ್ಕೋಬೇಕು. ಜೇಬಲ್ಲಿ ಇಟ್ಕೋಬೋದು, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋಬೋದು, ಆಫೀಸ್ ಬ್ಯಾಗಲ್ಲಿ ಇಡ್ಬೋದು, ಗಲ್ಲಾ ಪೆಟ್ಟಿಗೆಯಲ್ಲಿ ವ್ಯಾಪಾರಿಗಳಾದ್ರೆ ಇಟ್ಕೋಬೋದು, ಮನೆಯಲ್ಲಿ ಇದ್ದರೆ ನೀವು ಆ ದಿಂಬಿನ ಅಡಿನೂ ಕೂಡ ಕೆಳಗೂ ಇಟ್ಕೋಬೋದು. ನಲವತ್ತೊಂದು ದಿನ ಆದ ಮೇಲೆ ಈ ಲವಂಗಗಳನ್ನ ನೀವು ಮರದ ಕೆಳಗಡೆ ವಿಸರ್ಜನೆ ಮಾಡಿ ಆ ಬಟ್ಟೆಯನ್ನ ಮತ್ತೆ ಯೂಸ್ ಮಾಡಿ ನೀವು ನಿಮ್ಮ ಹತ್ರ ಇಟ್ಕೋಬೋದು ಹ್ಯಾಂಡ್ ಕರ್ಚೀಪ್ ಆದ್ರೆ. ಈ ಪೇಪರ್ ಏನಿರುತ್ತೆ ಪೇಪರಲ್ಲಿ ಕಟ್ಟಿಟ್ಕೊಂಡವ್ರು ಅದನ್ನ ಹರಿದು ಬಿಸಾಕ್ಬೋದು. ಇಲ್ಲಿಗೆ ರೆಮಿಡಿ ಮುಗೀತು. ನಲವತ್ತೊಂದು ದಿನ ಈ ಐದು ಲವಂಗಗಳು ನಿಮ್ಮ ಹತ್ರ ಇದ್ರೆ ಎಂತಹ ಚಮತ್ಕಾರ ಮಾಡುತ್ತೆ ಅಂತಂದ್ರೆ, ಪೂರ್ತಿಯಾಗಿ ಪೂರ್ತಿಯಾಗಿ ನಿಮ್ಮ ದೇಹದಿಂದ ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಂಡಿರುತ್ತೆ, ಔರಾ ಕ್ಲೀನ್ ಮಾಡ್ತಾ ಇರುತ್ತೆ. ಜೀವನದಲ್ಲಿ ಯಾವ ಕೆಲಸಗಳಲ್ಲಿ ಅಡೆತಡೆ ಬರ್ತಾ ಇದೆ ಅದನ್ನ ತೆಗೆದು ಹಾಕ್ತಾ ಬರುತ್ತೆ. ಹೋದ ಕೆಲಸಗಳಲ್ಲಿ ಸೋಲು ಕಾಣ್ತಾ ಇದ್ರೆ ಗೆಲುವು ಕಾಣ್ತೀರಾ. ಎದುರುಗಡೆ ಇರೋರು ಮಾತು ಕೇಳೋ ತರ ಆಗುತ್ತೆ. ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾರೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರುತ್ತೆ, ಶತ್ರು ಕಾಟದಿಂದ ಮುಕ್ತಿ ಸಿಗುತ್ತೆ. ಇಷ್ಟು ಪವರ್ಫುಲ್ ಕೆಲಸ ಮಾಡಿಕೊಡುತ್ತೆ ಐದು ಲವಂಗ. ಇದು ಒಂದನೆಯ ರೆಮಿಡಿ. ಕ್ಲೀನಾಗಿ ಹೇಳಿದ್ದೀನಿ, ಸಮಾಧಾನವಾಗಿ ಹೇಳಿದ್ದೀನಿ, ಏನೂ ಡೌಟ್ ಇಲ್ಲ. ಇನ್ನೂ ಡೌಟ್ ಇದ್ರೆ ಇದನ್ನ ಇನ್ನೊಂದ್ಸಲ ರಿವೈಂಡ್ ಮಾಡಿ ನೋಡ್ಕೋಬಹುದು. ಇದು ಒಂದನೇ ಉಪಾಯ ಲವಂಗಕ್ಕೆ ಸಂಬಂಧಿಸಿದ್ದು. ಇನ್ನು ಎರಡನೇ ಉಪಾಯ ಏನಪ್ಪಾ ಅಂತಂದ್ರೆ, ಅತಿ ಮುಖ್ಯವಾದಂತಹ ಕೆಲಸಕ್ಕೆ ಹೊರಟಾಗ ಅತಿ ಮುಖ್ಯವಾದಂತಹ ಕೆಲಸಕ್ಕೆ ಹೊರಟಾಗ ಒಂದು ಲವಂಗ. ಅತಿ ಮುಖ್ಯ ಕೆಲಸ ಅಂದ್ರೆ ಯಾವುದು? ಮದುವೆಗೆ ಗಂಡು ಹೆಣ್ಣು ನೋಡಕ್ ಹೋಗ್ತಾ ಇರ್ತೀರಾ, ಅಥವಾ ಸೈಟ್ ಕೊಂಡ್ಕೊಳ್ಳೋಕೆ, ಬುಕ್ ಮಾಡ್ಕೊಳ್ಳೋದಕ್ಕೆ, ಮನೆ ನೋಡೋದಕ್ಕೆ, ಮನೆಯನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇರ್ತೀರಾ. ತದನಂತರ ನೀವು ಕೆಲಸಕ್ಕೆ ಮಕ್ಕಳು ಇಂಟರ್ವ್ಯೂಗೆ ಹೋಗ್ತಾ ಇರ್ತಾರೆ. ಮತ್ತು ಈ ಕೆಲಸ ಆಗ್ಲೇಬೇಕು ಅಂತ ಇರುತ್ತೆ ಕೆಲವೊಂದ್ಸಲ. ಅಂತ ಕೆಲಸಗಳಿಗೆ ನ್ಯಾಯಯುತವಾದ ಸತ್ಯ ಮಾರ್ಗದಲ್ಲಿ ನಾವು ನಡೀತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ಇದನ್ನು ಕೆಟ್ಟ ಕೆಲಸಕ್ಕೆ ಯೂಸ್ ಮಾಡಬಾರ್ದು. ನಮಗೆ ಈ ಕೆಲಸ ಆಗ್ಲೇಬೇಕು. ನಾವು ಬ್ಯಾಂಕಲ್ಲಿ ಲೋನ್ ಕೇಳಕ್ ಹೊರಟಿದ್ವಿ, ತುಂಬಾ ಕಷ್ಟ ಇದೆ, ಎಜುಕೇಶನ್ ಲೋನ್ ಬೇಕು, ಹೋಮ್ ಲೋನ್ ಬೇಕು, ಅಥವಾ ಪರ್ಸನಲ್ ಲೋನ್ ಬೇಕು, ಲೋನ್ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಯೂಸ್ ಮಾಡಬಹುದು. ಅಥವಾ ಕೊಟ್ಟ ಹಣವನ್ನ ವಾಪಸ್ ಕೇಳಕ್ ಹೋಗ್ತಾ ಇದ್ದೀವಿ, ಅಥವಾ ಸಾಲ ಕೇಳಕ್ ಹೋಗ್ತಾ ಇದ್ದೀವಿ, ಮಕ್ಕಳಿಗೆ ಅಡ್ಮಿಷನ್ ಮಾಡ್ಸಕ್ ಹೋಗ್ತಾ ಇದ್ದೀವಿ, ಮಕ್ಕಳಿಗೆ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕ್ಸಕ್ ಹೋಗ್ತಾ ಇದ್ದೀವಿ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತಾ ಇದ್ದೀವಿ. ಯಾವುದೇ ಮುಖ್ಯ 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 ಕೆಲಸಕ್ಕೆ ಹೊರಟಾಗ ಒಂದೇ ಒಂದು ಹೂವಿರುವ ಲವಂಗವನ್ನ ಬಾಯಲ್ಲಿ ಹಾಕೊಂಡ್ಬಿಡ್ಬೇಕು. ಒಂದು ಹೂವಿರುವ ಲವಂಗವನ್ನ ಬಾಯಲ್ಲಿ ಹಾಕೊಂಡು ಅದನ್ನ ತಿಂತಾ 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 ಅದನ್ನ ಅಗಿತಾ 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 ಬಾಯಲ್ಲೇ ಇರ್ಬೇಕು, ಅದು ಹೊರಡಬೇಕು. ಎಷ್ಟು ಸಾಧ್ಯವೋ ಅಷ್ಟು ಹೊತ್ತು ನಿಮ್ಮ ಬಾಯಲ್ಲಿರೋ ತರ ನೋಡ್ಕೋಬೇಕು. ಅಟ್ಲೀಸ್ಟ್ ಒಂದು ಹದಿನೈದು, ಹತ್ತರಿಂದ ಹದಿನೈದು, ಅಥವಾ ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ರೆಮಿಡಿ ಸಕ್ಸಸ್ ಕಂಡವರು ಅರ್ಧ ಗಂಟೆನೂ ಅದನ್ನ ಬಾಯಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ಸ್ವಲ್ಪ ಖಾರ ಖಾರ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೇದು, ಕೆಟ್ಟದ್ದೇನಲ್ಲ, ಒಳ್ಳೇದೇ. ಆಯುರ್ವೇದಿಯ ಒಳ್ಳೆಯ ಒಂದು ಇದು ಇದು ಮಸಾಲೆ ಪದಾರ್ಥ. ಜೊತೆಗೆ ಇದನ್ನ ಒಂದು ನಿಮ್ಗೆ ಆಗಲ್ಲ ಅಂದ್ರೆ ಒಂದು ಹತ್ತು ನಿಮಿಷನಾದ್ರೂ ಈ ತರ ಅಗಿತಾ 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 ಬಾಯಲ್ಲೇ ಇಟ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಅವತ್ತಿನ ದಿನ ನೀವು ಹೋಗುವಂತಹ ಕೆಲಸದಲ್ಲಿ ಜಯ. ಇದನ್ನ ಮಾಡಿ ನೋಡಿ, ಬೇಕಾದ್ರೆ ನಾಳೆನೇ ಟ್ರೈ ಮಾಡಿ. ಬೆಳಗ್ಗೆ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಸಾಮಾನ್ಯ ದಿನಗಳು ಹೇಗಿರುತ್ತೆ, ಆ ಲವಂಗ ತಿಂದು ಹೊರಡುವ ದಿನ ಹೇಗಿರುತ್ತೆ ಅಂತ ನೋಡ್ಕೊಳ್ಳಿ. ಹಂಗಂತ ಹೇಳಿ ತಿಂಗಳಿನ ಮೂವತ್ತು ದಿನನೂ ಲವಂಗವನ್ನ ಬಾಯಿಗೆ ಹಾಕೊಂಡು ಹೋಗ್ಬಾರ್ದು, ಹೀಟ್ ಆಗುತ್ತೆ, ಬಾಡಿಗೆ ಹೀಟ್ ಆಗುತ್ತೆ, ನಾಲ್ಗೆಗೂ ಕೂಡ ಗುಳ್ಳೆಗಳು ಆ ಥರದ್ದೆಲ್ಲ ಆಗುತ್ತೆ. ಆ ಥರದ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಬೇಡಿ. ಜಸ್ಟ್ ಯಾವಾಗಲೂ ಒಮ್ಮೆ, ತುಂಬಾ ಇಂಪಾರ್ಟೆಂಟ್, ಈ ರೆಮಿಡಿನ ಡೈಲಿ ಮಾಡಕ್ ಹೋಗಬೇಡಿ.
ಯಾಕೆಂದ್ರೆ ಇದು ಹೀಟ್ ಜಾಸ್ತಿ, ಹಾಗಾಗಿ ಇದನ್ನ ಡೈಲಿ ಮಾಡಬೇಡಿ. ಯಾವಾಗಾದ್ರೂ ತಿಂಗಳಲ್ಲಿ ಒಮ್ಮೆ ಮುಖ್ಯವಾದಂಥ ಕೆಲಸಕ್ಕೆ ಹೊರಟಾಗ ಆ ದಿನ ಮಾತ್ರ ಒಂದು ಲವಂಗವನ್ನ ಬಾಯಿಗೆ ಹಾಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಾಯಲ್ಲೇ ಅದನ್ನ ಅಗಿತಾ ಇರಬೇಕು. ಆ ಕೆಲಸಕ್ಕೆ ಏನು ಹೋಗ್ತೀರಾ, ಆ ಕೆಲಸ ನಿಮಗೆ ಜಯ ವಿಜಯ ತಂದು ಕೊಡುತ್ತೆ. ಇಂಟರ್ವ್ಯೂಗೆ ಹೊರಟಿದ್ರೆ ಅದರಲ್ಲಿ ಸಕ್ಸಸ್ಫುಲ್ ಆಗ್ತೀರಾ, ಕೆಲಸ ಸಿಗುತ್ತೆ. ಸೈಟು, ಮನೆ, ವಾಹನ ಬುಕ್ ಮಾಡ್ಕೊಳ್ಳೋಕೆ ಹೋದ್ರೆ ಒಳ್ಳೆಯ ಸೈಟು, ಒಳ್ಳೆಯ ಮನೆ, ಒಳ್ಳೆಯ ವಾಹನ ಸಿಗುತ್ತೆ. ಗಂಡು ಹೆಣ್ಣು ನೋಡ್ಕೊ ನೋಡೋದಕ್ಕೆ ಹೊರಟಿದ್ರೆ ಮದುವೆ ಸೆಟ್ ಆಗುವಂತಹ ಯೋಗ, ಸುಯೋಗ ಬೇಗ ಕೂಡಿ ಬರುತ್ತೆ. ನೋಡಿ, ಎರಡು ಲವಂಗದಿಂದ ಮಾಡುವ ಎರಡು ಉಪಾಯಗಳನ್ನು ಹೇಳ್ಕೊಟ್ಟಿದ್ದೀನಿ, ಜಯ ವಿಜಯ ತಂದು ಕೊಡುತ್ತೆ. ಇದರಲ್ಲಿ ಎರಡು ಮಾತಿಲ್ಲ, ಟ್ರೈಡ್ ಟೆಸ್ಟೆಡ್ ರೆಮಿಡಿ ಅಗತ್ಯ. ನೋಡಿ, ನಾನು ಡೈಲಿ ರೆಮಿಡಿ ಹೇಳ್ತಾ ಇರ್ತೀನಿ. ಈ ಮೂವತ್ತು ದಿನ ಮೂವತ್ತು ರೆಮಿಡಿ ಹೇಳಿದ್ರು ಎಲ್ಲವನ್ನೂ ಫಾಲೋ ಮಾಡಕ್ ಹೋಗಬೇಡಿ. ನಿಮ್ಮ ಜೀವನಕ್ಕೆ ಯಾವುದು ಅಗತ್ಯವೋ, ಯಾವ ಕಷ್ಟಕ್ಕೆ ಯಾವ ರೆಮಿಡಿ ಸೂಕ್ತವೋ ಅದನ್ನು ಮಾತ್ರ ನೋಡ್ಕೊಳ್ಳಿ, ಅದನ್ನ ಮಾತ್ರ ಮಾಡಿ, ಆಯ್ತಾ? ಈಗ ಇನ್ನೂ ಒಂದು ಸಲ ಲೇಟಾಗಿ ಜಾಯಿನ್ ಆದಂಥ ವೀಕ್ಷಕರಿಗೆ ಒಂದು ಸುವರ್ಣಾವಕಾಶ ಇದೆ. JEEth MEDIA NETWORK ಅಲ್ಲಿ ನೋಡಿ, ಎರಡು ವಿಶೇಷವಾದಂಥ ಈ ಡಿಸೆಂಬರ್ ತಿಂಗಳಲ್ಲಿ ಸುಯೋಗ ಒಳ್ಳೆಯ ದಿನಗಳು ಬರ್ತಾ ಇದೆ, ಅಮೃತ ಸಿದ್ಧಿ ಯೋಗ ಬರ್ತಾ ಇದೆ ಶೀಘ್ರದಲ್ಲೇ. ಆ ದಿನನೇ ನಾನು ಮಹಾಲಕ್ಷ್ಮಿ ಕುಬೇರ ಯಾಗ ಮಾಡಿಸ್ತಾ ಇದ್ದೀನಿ. ಆ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲೇನೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸ್ತೀನಿ. ಇದನ್ನ ಮೂವತ್ತರಿಂದ ನಲವತ್ತು ದಿವಸ ಪೂಜೆ ಮಾಡಿ ನಿಮ್ಮ ಮನೆ ಕಳಿಸ್ಕೊಡ್ತೀನಿ. ಆಮೇಲೆ ನಿಮ್ಮ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಲಕ್ಷ್ಮೀ ಕುಬೇರ ಯಾಗದಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿಸಿ ತರಿಸಿದ್ರೆ ಮನೆಯಲ್ಲಿ ಬಡತನ ದರಿದ್ರತನ ಇರೋದಿಲ್ಲ. ಸೋಲು ಮತ್ತು ಸಾಲವನ್ನ ಬೇರ್ ಸಮೇತ ಕಿತ್ತಿ ಹಾಕತ್ತೆ, ಸಂತಾನ ಪ್ರಾಪ್ತಿ ಆಗತ್ತೆ, ಕೆಲಸ ಸಿಗುತ್ತೆ, ಸೈಟ್ ಕೊಂಡುಕೊಳ್ತೀರಾ, ಮಕ್ಕಳ ಮಾತು ಕೇಳ್ತಾರೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇರುತ್ತೆ, ನೀವು ಕೇಳಿದ್ದನ್ನ ಕೊಡುವಂತಹ ಒಂದು ಅಪರೂಪದ ವಸ್ತು ಇದು. ಶತ್ರುಕಾಟ ಇರೋದಿಲ್ಲ, ಮಠ ಮಂತ್ರ ತಂತ್ರ ದೋಷ ಇದು ಮ ಇದ್ದ ಮನೆಗೆ ಕಾಲಿಡೋದಿಲ್ಲ, ಗೆಲುವೇ ಗೆಲುವು. ಇದನ್ನ ನೀವು ಕೂಡ ನಿಮ್ಮ ಹೆಸರಿನಲ್ಲಿ ಲಕ್ಷ್ಮೀ ಕುಬೇರ ಯಾಗದ ದಿನ ಇಡಿಸ್ಬೇಕು. ಶೀಘ್ರದಲ್ಲೇ ಬರ್ತಾ ಇದೆ ಅಂತಂದ್ರೆ ಈಗಲೇ ತಡ ಮಾಡಬೇಡಿ, ಕೆಲವೇ ಸ್ಲಾಟ್ಗಳಿವೆ. ಹಾಗಾಗಿ ಈಗ ಕಾಣಿಸುವಂತ ನಂಬರ್ಗೆ ಪಟ್ ಅಂತ ಮೆಸೇಜ್ ಮಾಡಿ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಬುಕ್ ಮಾಡ್ಕೊಳ್ಳಿ. ಮುಂದಿನದನ್ನ ನಮ್ಮ ತಂಡ ನಿರ್ವಹಿಸುತ್ತೆ, ನಿಮಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ. ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ. ಮನುಷ್ಯ ಗೆಲ್ಲಬೇಕು, ಕಷ್ಟ ಗೆಲ್ಲಬಾರ್ದು. ಕಷ್ಟ ಸೋಲಬೇಕು, ನಾವು ಗೆಲ್ಲಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಒಂದ್ ರೂಪಾಯಿ ಕೊಡೋದು ಬೇಡ, ಒಂದ್ ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅದನ್ನು ತಗೊಳ್ಳಿ. ಉಚಿತ ರೆಮಿಡಿ ಹೇಳ್ಕೊಡ್ತೀನಿ, ನನ್ನ ರೆಮಿಡಿಯನ್ನ ಕೇಳಿ ಮಾಡಿ. ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನ ಇವತ್ತು ಬಾಳ್ನಲ್ಲಿ ಬೆಳಕನ್ನ ಕಂಡಿದ್ದಾರೆ. ಅವರ ಮುಖದ ಮೇಲೆ ಮಂದಹಾಸ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.